ಭೂತಕಾಲದಲ್ಲಿ ಗತಿಸಿದ ಘಟನೆಗಳು ನನಗೆ ಸದಾ ನೋವನ್ನು ಕೊಡುತ್ತವೆ. ಇದರಿಂದ ಹೊರಬರಲು ಏನು ಮಾಡಬೇಕು?
ಈ ಗತಕಾಲದಲ್ಲಿ ನಡೆದು ಹೋದಂತಹ ಯಾವುದೋ ಕಹಿ ಅನುಭವಗಳು, ಕಹಿ ಘಟನೆಗಳು ಮನುಷ್ಯನನ್ನು ಆಗಾಗ ಹಿಂಸೆ ಮಾಡ್ತಾ ಇರ್ತವೆ, ಚಿಂತೆಗೀಡು ಮಾಡ್ತವೆ. ಚಿಂತೆಗೀಡು ಮಾಡಿ ಅವನನ್ನು ಸತ್ತ ಶವದಂತೆ ಮಾಡಿಬಿಡ್ತವೆ. ಸತ್ತ ಶವ ಅಂದರೆ ಅವನು ಜೀವಂತವಾಗಿರ್ತಾನೆ, ಜೀವಂತವಾಗಿರುವಂತಹ ಎಣ ಥರ ಮಾಡಿಬಿಡ್ತವೆ. ಆದ್ದರಿಂದ ನಾವು ಹಿಂದಿನ ಭೂತಕಾಲದ ಸಮಸ್ಯೆಗಳನ್ನು, ನಮಗಾದಂತಹ ಕಹಿ ನೆನಪುಗಳನ್ನು, ಘಟನೆಗಳನ್ನು ಆದಷ್ಟು ಮರೆಯೋದಕ್ಕೆ ಪ್ರಯತ್ನ ಪಡಬೇಕು. ಮರಿದೇ ಇದ್ದರೆ ಅವು ನಮ್ಮನ್ನು ಕಾಡಿ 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 ಚಿತ್ರಹಿಂಸೆ ಕೊಟ್ಬಿಡ್ತವೆ. ಈ ಸಮಸ್ಯೆ ಇದೆಯಲ್ಲ, ಈ ಸಮಸ್ಯೆ ಇದು ಒಬ್ಬಿಬ್ಬರದಲ್ಲ, ಇದು ಸರ್ವೇ ಸಾಮಾನ್ಯವಾದಂತಹ ಸಮಸ್ಯೆ. ನಮ್ಮ ಜೀವನದಲ್ಲಿ ಹೆಚ್ಚು ಕಡಿಮೆ ಮನುಷ್ಯನನ್ನು ದುರ್ಬಲ ಮಾಡುವಂಥದ್ದು ಯಾವುದಪ್ಪ ಅಂತಂತಂದರೆ ನಿನ್ನೆ ನಡೆದಿರ್ತಕ್ಕಂಥವು, ನಿನ್ನೆಯಿಂದ ಆಚೆ ನಡೆದಿರ್ತಕ್ಕಂಥವು. ನಿನ್ನೆಯಿಂದ ಆಚೆ ನಡೆದಿರ್ತಕ್ಕಂಥವು ಮನುಷ್ಯನ ಈ ಬೇತಾಳನ ಥರ, ಬೆನ್ನು ಹತ್ತಿದ ಬೇತಾಳನ ಥರ ಹಿಂಸೆ ಕೊಡ್ತಾ ಇರ್ತವೆ. ಬುದ್ಧಿವಂತನ ಆದವನು ಅದನ್ನು ಉದಾಸೀನ ಮಾಡ್ತಾ ಹೋಗಬೇಕು. ಉದಾಸೀನ ಮಾಡಬೇಕು ಅಂತಂದರೆ ಅವನಿಗೆ ಜ್ಞಾನ ಬೇಕಲ್ಲ, ಅವನಿಗೆ ಆ ಜ್ಞಾನವನ್ನು ಕೊಡೋರು ಬೇಕಲ್ಲ. ಅವನಿಗೆ ಸುಮ್ಮನೆ ಬಂದ್ಬಿಡ್ತದೆ ಆ ಜ್ಞಾನ? ಧ್ಯಾನ ಮಾಡೋದ್ರಿಂದ ಬರ್ತದೆ, ಅಥವಾ ಸತ್ಸಂಗದಿಂದ ಬರ್ತದೆ, ಒಳ್ಳೆಯ ಸಹವಾಸದಿಂದ ಬರ್ತದೆ, ಅಥವಾ ಯಾವುದಾದ್ರೂ ಒಂದು ಗುರು ಹಿರಿಯರ ಅನುಭವದ ಮಾತುಗಳು ಅವರನ್ನು ಬದಲಾವಣೆ ಮಾಡ್ತವೆ. ಸುಮ್ಮನೆ ಇರೋರಿಗೆ ಬದಲಾವಣೆ ಆಗೋದಿಲ್ಲ. ಅವರಿಗೆ ಬದಲಾವಣೆ ಮಾಡುವಂತಹ ವಾತಾವರಣ, ಬದಲಾವಣೆ ಮಾಡುವಂತಹ ವ್ಯಕ್ತಿಗಳು ಸಿಕ್ಕಬೇಕು ಅವರಿಗೆ. ಸಿಕ್ಕಿದಾಗ ಅವ್ರೇನು ಮಾಡ್ತಾರೆ, ಅವ್ರಿಗೆ ಹೇಳ್ತಾರೆ, ಅಲ್ಲಪ್ಪ ನಿನ್ನೆ ನಡೆದಿದ್ದ ಘಟನೆ ಇವತ್ತು ನೀನು ನೆನೆಸ್ಕೊಂಡ್ರೆ ಏನು ಪ್ರಯೋಜನ? ಇಂಗ್ಲೀಷ್ನಲ್ಲಿ ಹೇಳಲ್ವಾ, ಪಾಸ್ಟ್ is past. ನಿನ್ನೆ ನಡೆದೋಗಿದ್ದು ನಡೆದೋಯ್ತು, ಅದನ್ನೇನು ಮಾಡೋಕ್ಕಾಗಲ್ಲ, ಸರಿ ಮಾಡೋಕ್ಕಾಗೋದೇ ಇಲ್ಲ. ಕೆರೆಯಿಂದ ನೀರು ಏರಿಯನ್ನು ದಾಟಿ ಆಚೆ ಹೋದರೆ ಆ ನೀರನ್ನು ಮತ್ತೆ ನಾವು ಕೆರೆ ಒಳಗಡೆ ತರಲಿಕ್ಕೆ ಸಾಧ್ಯನಾ? ಹಾಗೆ ಅಂತಹ ಉದಾಹರಣೆಗಳು ಕೊಡೋದ್ರ ಮುಖಾಂತರ ಹಿಂದೆ ನಡೆದಿರ್ತಕ್ಕಂಥ ದುರ್ಘಟನೆಗಳನ್ನು ಮನುಷ್ಯರ ಮೈಂಡಿಂದ ತೆಗೆದಾಕುವಂಥ ಕೆಲಸ ಮಾಡಬೇಕು. ಆ ಹಿಂದೆ ನಡೆದೋಗಿರ್ತಕ್ಕಂಥ ಭೂತಕಾಲದಲ್ಲಿ ನಡೆದಿರ್ತಕ್ಕಂಥ ಸಮಸ್ಯೆಗಳೇ ಇವತ್ತು ದೊಡ್ಡ ದೊಡ್ಡ ಭೂತಗಳಾಗಿ ಮುಂದೆ ಭವಿಷ್ಯವನ್ನು ಹಾಳು ಮಾಡ್ತವೆ. ನಾವು ಮುಂದೆ ಬರ್ತಕ್ಕಂಥ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಯಾಕೆ ಅಂತಂದರೆ ಯೋಚನೆ ಮಾಡೋದಕ್ಕೆ ಸಮಯನೇ ಇಲ್ಲ, ಭೂತಕಾಲದ್ದೇ ತುಂಬ್ಕೊಂಡ್ಬಿಟ್ಟಿದೆಯಲ್ಲ.
ಹಿಂದೆ ನಡೆದಂತಹ ಭೂತಕಾಲದ್ದೇನೇ ತುಂಬ್ಕೊಂಬಿಟ್ಟಿರೋದ್ರಿಂದ ಇನ್ನು ನಾವು ವರ್ತಮಾನ ಕಾಲದ್ದು, ನಾವು ಏನು ಯೋಚನೆ ಮಾಡೋಕ್ಕಾಗುತ್ತೆ? ವರ್ತಮಾನ ಕಾಲದ ಬಹುತೇಕ ಸಮಯವನ್ನು ನಾವು ಭೂತಕಾಲದಲ್ಲಿ ನಡೆದಂಥ ವಿಚಾರಗಳನ್ನೇ ಮನನ ಮಾಡ್ತಾ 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 ಮೆಲುಕಾಗ್ತಾ ಹಾಕ್ತಾ ಹಾಕ್ತಾ ಕಾಲ ಕಳೀತಾ ಇದ್ದೀವಿ. ಆದರೆ ಅದು ನಡೆದೋಗಿರ್ತಕ್ಕಂಥ ಹತಾಚುರ್ಯ ಘಟನೆಗಳು, ಅವನ್ನ ಯಾರೂ ಕೂಡ ಸರಿಪಡಿಸ್ಲಿಕ್ಕೂ ಆಗೋದಿಲ್ಲ, ಅದರಿಂದ ಫಲನೂ ಇದು ಇರುವುದಿಲ್ಲ. ನಮ್ಮ ಈಗಿನ ಪ್ರಸ್ತುತ ವರ್ತಮಾನ, ಈ ಪ್ರಸ್ತುತ ವರ್ತಮಾನ ನಮಗೇನಾಗಿದೆ ಅಂದರೆ ನಮಗೆ ವರದಾನ. ವರ್ತಮಾನ ನಮಗಿವಾಗ ವರದಾನ. ನಾವೇನಾನು ಬದಲಾಯಿಸ್ಕೊಳ್ಬಹುದು, ಏನನ್ನಾದ್ರೂ ನಾವು ಪಡಿಬಹುದು. ಆದರೆ ಹಿಂದೆ ನಡೆದೋದಂತಹ ಘಟನೆಗಳನ್ನ ಯೋಚನೆ ಮಾಡಿ ಏನು ಫಲ, ಏನು ಸಾರ್ಥಕ ಹಂಗಂತ ಹೇಳಿ ನಮ್ಮ ವರ್ತಮಾನ ಕಾಲದ ಅತ್ಯುತ್ತಮವಾದಂತಹ ಸಮಯವನ್ನು ನಾವು ಹಾಳು ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅದರಿಂದ ನಾವು ಕಳೆದು ಹೋಗಿರ್ತಕ್ಕಂಥದ್ದನ್ನು ಚಿಂತನೆ ಮಾಡಬಾರ್ದು. ಕಳೆದು ಹೋದಂಥದ್ದಕ್ಕೆ ಚಿಂತನೆ ಮಾಡಿ ಫಲ ಏನು? ಫಲ ಇಲ್ಲ. ಇನ್ನು ಮುಂದೆ ಬರುವಂತಹ ನಮ್ಮ ಭವಿಷ್ಯದ ದಿನಗಳು, ಮುಂದೆ ಬರುವಂತಹ ನಮ್ಮ ನಮ್ಮ ಆಪರ್ಚುನಿಟಿ, ಆ ಆಪರ್ಚುನಿಟಿನ ನಾವು ನಮ್ಮ ಭವಿಷ್ಯವಾಗಿ ಹೆಂಗೆ ನಾವು ರೂಪಿಸ್ಕೊಳ್ಬೇಕು ಅನ್ನುವುದರ ಬಗ್ಗೆ ನಾವು ಯೋಚನೆ ಮಾಡಬೇಕೇ ಹೊರತು ಹಳೆಯದನ್ನು ಮರಿತಾ ಹೋಗಬೇಕು. ಈ ಹಳೆವು ಅನ್ನುವಂಥದ್ದು ಏನಿದೆಯಲ್ಲ, ಇದು ಮನಸ್ಸಿನಲ್ಲಿ ಉಳ್ಕೊಂಬಿಟ್ಟಿರ್ತವೆ. ಆ ಮನಸ್ಸನ್ನು ಅವಾಗವಾಗ ಖಾಲಿ ಮಾಡಬೇಕು. ಆ ಮನಸ್ಸು ಅಂತಕ್ಕಂಥದ್ದು ನಾವು ನಮಗೆ ಬುದ್ಧಿ ಅಂತ ಬಂತಲ್ಲ, ನಾವು ಸಣ್ಣ ಹುಡುಗರಾಗಿದ್ದಾಗ ಸ್ವಲ್ಪ ನಮಗೆ ಗುರ್ತಿಡಿಯುವಂಥದ್ದು ಅಥವಾ ಅದನ್ನು ಮನನ ಮಾಡ್ಕೊಳ್ಳುವಂಥದ್ದು ಬಂತಲ್ಲ, ಆವಾಗಿಂದ ನಡೆದ ಘಟನೆಗಳು ಎಲ್ಲವೂ ಕೂಡ ಹಳೇ ಫೈಲ್ಗಳಾಗಿ ಫುಲ್ ಮನಸ್ಸಿನಲ್ಲಿ ಸ್ಟಾಕ್ ಆಗಿಬಿಟ್ಟಿರ್ತದೆ. ಈ ಕಂಪ್ಯೂಟರ್ ಆಪ್ರೇಟರ್ ಮಾಡೋರಿಗೆ ಗೊತ್ತು, ಹಳೆ ಫೈಲ್ಗಳೆಲ್ಲ ಡಿಲೀಟ್ ಮಾಡಪ್ಪ, ಸ್ಲೋ ಆಗಿಬಿಟ್ಟಿದೆ ಸಿಸ್ಟಮ್ಮು ಅಂತಾರೆ. ಸೇಮ್ ಈ ಸಿಸ್ಟಮೂ ಹಾಗೇನೆ, ಮನುಷ್ಯನ ಅಂತಕ್ಕಂಥ ಸಿಸ್ಟಮೂ ಹಾಗೆ. ಆ ಬುದ್ಧಿ ಮತ್ತು ಮನಸ್ಸು, ಆ ಮನಸ್ಸು ಅಂತಕ್ಕಂಥದ್ದು ಫೈಲ್ಗಳನ್ನ ಹುಡುಕ್ತಾ ಇರ್ತದೆ, ಅದು ಮೌಸ್ ಇದ್ದಂಗೆ ಅದು. ನಾವು ಮನಸ್ಸಿನಲ್ಲಿ ಇರ್ತಕ್ಕಂಥ ಹಳೇ ಫೈಲ್ಗಳನ್ನು ನಾವು ಅವಾಗವಾಗ ಡಿಲೀಟ್ ಮಾಡಲಿಲ್ಲ ಅಂತಂತಂದರೆ ನಮ್ಮ ವರ್ತಮಾನದ ಫೈಲ್ಗಳನ್ನು ಸ್ಟಾಕ್ ಮಾಡಿಕೊಳ್ಳಿಕ್ಕೆ ಜಾಗನೇ ಇರೋದಿಲ್ಲ. ಆದ್ದರಿಂದ ನಮ್ಮ ಭೂತಕಾಲದ ಫೈಲ್ಗಳನ್ನು ನಮ್ಮ ಮನಸ್ಸಿಂದ ಡಿಲೀಟ್ ಮಾಡಬೇಕು ಅಂತಂದರೆ ಒಂದೇ ಒಂದು ಮಾರ್ಗ ಏನು ಅಂತಂದರೆ, ಪ್ರತಿದಿನ ಪ್ರತಿ ಮನುಷ್ಯ 1 ಗಂಟೆಯ ಕಾಲ 1 ಗಂಟೆಯ ಕಾಲ ಧ್ಯಾನ ಮಾಡಬೇಕು. ಉಸಿರಿನ ಧ್ಯಾನ. ಉಸಿರಿನ ಧ್ಯಾನ ಮಾಡೋದ್ರಿಂದ ಆ ಹಳೆ ಫೈಲ್ಗಳೆಲ್ಲ ಡಿಲೀಟ್ ಆಗ್ತವೆ, ಹಳೆ ವಿಷಯಗಳೆಲ್ಲ ಡಿಲೀಟ್ ಆಗ್ತವೆ, ಹೊಸ ಹೊಸ ಅನುಭವದ ಜ್ಞಾನದ ಚಿಂತನೆಗಳು ಪ್ರಾರಂಭ ಆಗ್ತವೆ. ಆದ್ದರಿಂದ ನಾವು ಗತಕಾಲ, ಈ ಗತಕಾಲ ಮುಗಿದ ಅಧ್ಯಾಯ ಅಂತ ತಿಳ್ಕೊಂಬಿಡ್ಬೇಕು ನಾವು. ಗತಕಾಲ ಮುಗಿದ ಅಧ್ಯಾಯ, ವರ್ತಮಾನ ಕಾಲ ತೆರೆದ ಪುಟ. ಈಗ ನಮ್ಮ ಮುಂದೆ ಇದೆ ತೆರೆದ ಪುಟ ಪುಸ್ತಕ. ಈಗ ನಮ್ಮ ಮುಂದೆ ಇಟ್ಕೊಂಡಿರ್ತಕ್ಕಂಥ ಪುಟವನ್ನು ನಾವು ಓದಬೇಕಾ ಅಥವಾ ಹಿಂದಿನ ಪೇಜೇ ಓದ್ಕೊಂಡು ಕೂತ್ಕೋಬೇಕಾ? ಹೋಯ್ತು, ಹಿಂದಿನ ಪೇಜ್ ಮುಗ್ದೋಯ್ತದು. ಇನ್ನು ಮುಂದಕ್ಕೆ ಓದಬೇಕಲ್ವ ನಾವು? ಹಿಂದಿನ ಗತಕಾಲದ ಆ ಮುಗಿದ ಅಧ್ಯಾಯವನ್ನು ಬಿಡಬೇಕು ನಾವು. ಇನ್ನು ನಾವು ಮುಂದಿನ ವರ್ತಮಾನ ಕಾಲದ ಆ ಪಾಠ ಏನಿದೆಯಲ್ಲ, ವರ್ತಮಾನ ಕಾಲದ ಆ ಪುಟ ಏನಿದೆಯಲ್ಲ, ಆ ಪುಟವನ್ನು ನಾವು ಸದುಪಯೋಗ ಪಡಿಸಿಕೊಂಡು ಮುಗ್ದೋಯ್ತಪ್ಪ, ಇನ್ನು ಮುಂದಿನ ಭವಿಷ್ಯ ನೋಡೋಣ ಅಂತ ಯಾರು ಪರಿವರ್ತನೆ ಆಗ್ತಾರೆ ಅವರಿಗೆ ಖಂಡಿತವಾಗ್ಲೂ ಕೂಡ ಭವಿಷ್ಯ ಇದೆ. ಅವರು ವರ್ತಮಾನ ಕಾಲದಲ್ಲಿ ಮತ್ತು ಭವಿಷ್ಯತ್ ಕಾಲದಲ್ಲಿ ಅವರು ಒಳ್ಳೆಯ ಫಲಗಳನ್ನೇ ನಿರೀಕ್ಷೆ ಮಾಡಬಹುದು. ಭವಿಷ್ಯ ನಮ್ಮ ಮುಂದೆ ನಮ್ಮನ್ನು ಬದಲಾವಣೆ ಮಾಡ್ತದೆ. ನಾವು ಹಿಂದಿದ್ದನ್ನೆಲ್ಲ ಮರೆತಾಗ ಮುಂದೆ ಎಷ್ಟು ಚೆನ್ನಾಗಿ ನಾವು ಭವಿಷ್ಯವನ್ನು ಕಟ್ಟಿಕೊಳ್ಬಹುದು ಅನ್ನುವಂಥದ್ದು ಭವಿಷ್ಯತ್ ಕಾಲ ಇನ್ನೂ ನಮಗೆ ಸಾಕಷ್ಟಿದೆ. ನಾವು ಹಂಚಿಕೊಳ್ಬಾರ್ದು, ನಾವು ಮೂರ್ಖರ ಥರ ಆಗಬಾರ್ದು. ಹಿಂದೆ ನಡೆದೋಗಿದ್ದನ್ನು ಮರ್ತು ಬಿಡಬೇಕು. ವರ್ತಮಾನ ಕಾಲ ಇನ್ನೂ ನಮ್ಮ ಪಾಲಿಗಿದೆ, ಭೂತಕಾಲವು ಭವಿಷ್ಯತ್ ಕಾಲವು ಕೂಡ ನಮಗಿದೆ. ಇನ್ನು ಎರಡು ಕಾಲಗಳು ನಮಗಿದೆ. ಒಂದೇ ಕಾಲ ಹೋಗಿದ್ದು, ಭೂತಕಾಲ ಅಷ್ಟೇ ನಾವು ಕಳೆದಿರೋದು. ಇನ್ನು ನಾವು ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಇನ್ನು ನಮಗೆ ಐತೆ. ಅದರಲ್ಲಿ ನಾನು ಹಿಂದೆ ಆಗಿರ್ತಕ್ಕಂಥ ಘಟನೆಗಳನ್ನು ಸರಿಪಡಿಸ್ಕೊಂಡು ಮುಂದೆ ನಾನು ಒಂದು ಒಳ್ಳೆ ಭವಿಷ್ಯವನ್ನು ನಾನು ಕಟ್ಕೊಳ್ತೇನೆ. ನನ್ನ ಎಲ್ಲ ನೋವುಗಳನ್ನು ಮರೆತು ನಾನು ಆನಂದವನ್ನು ಕಾಣ್ತೇನೆ, ನಾನು ತೃಪ್ತಿಯನ್ನು ಕಾಣ್ತೇನೆ, ನಾನು ಸಂತೋಷವನ್ನು ಕಾಣ್ತೇನೆ. ನನ್ನ ಭವಿಷ್ಯದ ನೋವುಗಳಿಗೆ ನಾನು ನಿವಾರಣೆಯನ್ನು ನಾನೇ ಕಂಡುಕೊಳ್ತೇನೆ. ನನ್ನ ಜೀವನವನ್ನು ನಾನೇ ಕಟ್ಟಿಕೊಳ್ತೇನೆ. ನನ್ನ ಜೀವನಕ್ಕೆ ನಾನೇ ನಿರ್ಮಾತೃ, ನಾನೇ ನಿರ್ಮಾಣ ಮಾಡ್ಕೊಳ್ತೀನಿ. ನನ್ನ ಭವಿಷ್ಯವನ್ನು ನಾನೇ ಕಟ್ಟಿಕೊಂಡು, ನಾನೇ ನಿರ್ಮಾಣ ಮಾಡಿಕೊಂಡು ನಾನೇ ನಾಯಕನಾಗ್ತೇನೆ. ಒಂದು ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳಬಲ್ಲೆ. ನನಗೆ ಸಾಕಷ್ಟು ಮುಂದೆ ಅವಕಾಶಗಳಿದೆ. ಅದಕ್ಕೋಸ್ಕರ ಹಿಂದಿನೇ ನಡೆದಂಥ ಘಟನೆಗಳಿಗೆ ಪೊಲೀಸ್ ಸ್ಟಾಪ್ ಹಾಕಿ ಮುಂದೆ ನಡೆಯೋದಕ್ಕೆ ನಾವು ಆ್ಯರೋ ಮಾರ್ಕ್ ಹಾಕಬೇಕು. ಆ್ಯರೋ ಮಾರ್ಕ್ ಹಾಕ್ಕೊಂಡು ಭವಿಷ್ಯವನ್ನು ರೂಪಿಸಿಕೊಂಡು ನಾವು ಭವಿಷ್ಯತ್ತಲ್ಲಿ ನಾವು ಏನೇನು ಅನುಭವಿಸಿಕೊಳ್ಳಬೇಕು, ಅನುಭವಿಸಬೇಕು ಅನ್ನುವಂಥದ್ದು ಇದೆಯೋ ಎಲ್ಲವನ್ನು ಕೂಡ ಪಡೆದುಕೊಳ್ಳಬಹುದು. ಅದಕ್ಕೆ ಧ್ಯಾನ ಬಹಳ ಮುಖ್ಯ, ಶಿವಜ್ಞಾನ ಬಹಳ ಮುಖ್ಯ, ದೇವರ ನಾಲೆಡ್ಜು ಬಹಳ ಮುಖ್ಯ. ಯಾರು ದೇವರನ್ನು ನಂಬುತ್ತಾರೋ ಅವರಿಗೆ ಯಾವತ್ತೂ ಕೂಡ ಭವಿಷ್ಯತ್ ಕಾಲದಲ್ಲಿ ಸುಖ ಕಟ್ಟಿಬಿಟ್ಟ ಬುತ್ತಿಯಾಗಿರ್ತದೆ. ಆದ್ದರಿಂದ ದೇವರು ಅನ್ನುವಂಥ ಒಬ್ಬನಿದ್ದಾನೆ, ಅವನು ನನ್ನ ಭವಿಷ್ಯವನ್ನು ಕಟ್ಟಿಕೊಡ್ತಾನೆ ಅನ್ನುವಂತಹ ಬಲವಾದ ನಂಬಿಕೆ ದೇವರ ಮೇಲೆ ಇರಬೇಕು. ದೇವರ ಮೇಲೆ ಇದ್ದವನು ಯಾವತ್ತೂ ಕೂಡ ಒಂದು ಒಳ್ಳೆಯ ಭವಿಷ್ಯವನ್ನು ಕಟ್ಟಿಕೊಂಡೇ ಕಟ್ಟಿಕೊಳ್ತಾನೆ.